ಯುಜಿಸಿಯ ಹೊಸ ನಿಯಮ ಜಾರಿಯಾಗಲೇ ಜಾರಿಯಾಗಲೇ ಕಿಡಿಗೇಡಿಗಳಿಗೆ ಧಿಕ್ಕಾರ ಧಿಕ್ಕಾರ ಕಿಡಿಗೇಡಿಗಳಿಗೆ ಧಿಕ್ಕಾರ ಧಿಕ್ಕಾರ. ಹೊಸ ಯುಜಿಸಿ ನಿಯಮಾವಳಿಗೆ ನಮ್ಮ ಬೆಂಬಲ ನಮ್ಮ ಬೆಂಬಲ. ಗೋವಿಂದ.
ನಮಸ್ಕಾರ, ನಾನು ಕಲ್ಲಳ್ಳಿ ಕುಮಾರ್ ಅಂತೇಳಿ ಸಂಶೋಧಕರ ಸಂಘದ ಗೌರವಾಧ್ಯಕ್ಷ. ಏನು ಯು ಜಿ ಸಿ ನಿಯಮ ಹೊಸ ಆಕ್ಟನ್ನು ತಂದಿದೆ. ಆಕ್ಟ್ಗೆ ನಾವು ಮೈಸೂರು ವಿಶ್ವವಿದ್ಯಾನಿಲಯದ ವಿಶ್ವವಿದ್ಯಾನಿಲಯದ ಸಂಶೋಧಕರ ಸಂಘದ ಸಂಪೂರ್ಣ ಬೆಂಬಲ ಇದೆ. ಯಾಕಂತಂದರೆ ರೋಹಿತ್ ವೇಮುಲ ಅವರ ಸಾವಿನ ನಂತರ ಅನೇಕ ಘಟನೆಗಳು ಮರುಕಳಿಸ್ತಾ ಇಲ್ಲಿ. ಅದಾದ ನಂತರನೂ ಸಹ ಕೆಲವೊಂದು ವಿಶ್ವವಿದ್ಯಾನಿಲಯಗಳಲ್ಲಿ ಅನೇಕ ವಿದ್ಯಾರ್ಥಿಗಳ ಮೇಲೆ, ಪ್ರೊಫೆಸರ್ಗಳ ಮೇಲೆ ದಬ್ಬಾಳಿಕೆ ಆಗಿರುವಂಥದ್ದು, ವಿದ್ಯಾರ್ಥಿಗಳ ಮೇಲೆ ದೌರ್ಜನ್ಯ ಆಗಿರುವಂಥದ್ದನ್ನು ಅದೇ ಅನೇಕ ಮಾಧ್ಯಮಗಳಲ್ಲಿ ನಾವು ಬಿತ್ತರಿಸ್ಕೊಂಡು ಬಿತ್ತರಗೊಂಡಿದೆ, ಅದನ್ನೆಲ್ಲ ಗಮನಿಸಿದ್ದೀವಿ ನಾವು. ಆದರೂ ನಾವು ಏನು ಇವತ್ತು ವೈಜ್ಞಾನಿಕ ಯುಗದಲ್ಲಿ ಏನು ಬದುಕ್ತಾ ಇದ್ವಿ, ಇವತ್ತು ಸಹ ಜಾತಿ ದೌರ್ಜನ್ಯಗಳು ಜಾಸ್ತಿ ಆಗಿರೋದನ್ನು ನಾವು ನೋಡ್ತೀವಿ. ಅಂಥ ಸಂದರ್ಭದಲ್ಲಿ ಯು ಜಿ ಸಿ ಏನು ವಿದ್ಯಾರ್ಥಿಗಳೆಲ್ಲ ಗಂಗೋತ್ರಿ ಯಾವುದೇ ಒಂದು ಕ್ಯಾಂಪಸ್ ಒಳಗಡೆ ವಿದ್ಯಾರ್ಥಿಗಳಿಗೆ ಆ ಥರದ ಮೌಲ್ಯಯುತವಾದ ಬದುಕನ್ನು ಅವ್ರು ಬದುಕಲಿ, ಒಳ್ಳೆ ವಾತಾವರಣದಲ್ಲಿ ಅವರು ಜೀವನ ರೂಪಿಸ್ಕೊಳ್ಳಿ ಅನ್ನೋದು ಏನು ಯು ಜಿ ಸಿ ನಿಯಮ ಆಗ್ತಕ್ಕ ಬಂದಿದ್ದು ನಮ್ಮ ಸಹ ಬೆಂಬಲ ಇದೆ. ಆದರೆ ಯಾವುದೋ ಕಿಡಿಗೇಡಿಗಳು ಇದನ್ನು ಒಪ್ಕೊಳ್ಳೋಕ್ಕೆ ತಯಾರಿ ತಯಾರಿಲ್ಲದೆ ಹೋದಂಥವ್ರು ಯಾವುದೋ ಕಿಡಿಗೇಡಿಗಳು ಇದನ್ನು ವಿರೋಧ ಮಾಡ್ಕೊಂಡು ಕೋರ್ಟ್ ಮೆಟ್ಲು ಕೋರ್ಟ್ ಮೆಟ್ಲಿಗೆ ಹೋಗಿದೆ. ನಾವು ನೀವು ಎಲ್ಲಿಗಾದ್ರೂ ಹೋಗಿ ನೀವೇನು ಹೇಳಿ ಹೇಳ್ತಿರೋದು ಅವ್ರಿಗೆ ಆ ಥರದ್ದು ಆಕ್ಟ್ ತಂದ್ಬಿಟ್ರೆ ನಮಗೆ ಕಾನೂನಲ್ಲಿ ಗಟ್ಟಿ ಆಗುತ್ತೆ ಅಂತ ಹೇಳ್ತೀರಲ್ವಾ? ನಾವು ಕಾನೂನ ಏನು ಅದೊಂದು ಆಕ್ಟ್ ತಗೊಬರ್ತದೆ. ಈಗ ನೀನು ತಪ್ಪು ಮಾಡಿದ್ರೆ ನಿಂಗೆ ಶಿಕ್ಷೆ ಆಗಲೇಬೇಕಲ್ವಾ? ತಪ್ಪು ಮಾಡಿದ ಮೇಲೆ ಈಗ ಏನು ಒಂದು ಟೀಮು ನಾಲ್ಕು ಜನ ಸೇರ್ಕೊಂಡು ಒಂದು ಟೀಮ್ನಾಗಿ ಒಂದು ಕಾನೂನನ್ನ ಗೌರವಿಸ್ತಿದ್ರು, ಅದೇ ರೀತಿ ಆ ಕಾನೂನು ಗೌರವದಲ್ಲಿ ನಾವು ಬೆಲೆ ಕೊಡಬೇಕಾಗುತ್ತೆ. ಆ ರೀತಿ ಇರುವಂಥ ಸಂದರ್ಭದಲ್ಲಿ ನೀವು ಆ ಆಕ್ಟ್ ಇನ್ನೂ ಜಾರಿನೇ ಆಗಿಲ್ಲ, ಏನು ಯು ಯು ಜಿ ಸಿ ನಿಯಮ ಹೊರಟಿದೆ ಅದನ್ನು ಇಂಪ್ಲಿಮೆಂಟ್ ಆಗಲಿ. ನಾಳೆ ದಿನ ನಿಮ್ಗೆ ಅನ್ಯಾಯ ಆದಾಗ ನೀವು ಹೋಗಿ ಅದೇ ನೀವು ಯು ಜಿ ಸಿನೇ ನೀವು ಯು ಜಿ ಸಿನ ಒತ್ತಡ ತಗೊಬನ್ನಿ, ನೀವು ನೀವು ಅವ್ರಿಗೂ ಗೌರವಯುತವಾಗಿ ಬದುಕಂತ ಕಾನೂನು ನೀವು ಏನು ಕೊಟ್ಟಿದ್ರೆ ಅದು ನಮಗೂ ಇತ್ತು ಕೊಡಿ ಅಂತ ನೀವು ಕೇಳಿ. ಅದಲ್ಲದೆ ನೀವು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಅವ್ರಿಗೇನೋ ಅನುಕೂಲ ಮಾಡ್ಬಿಡ್ತಾರೆ, ಯು ಜಿ ಸಿ ನಿಯಮ S C S T O B C ವಿದ್ಯಾರ್ಥಿಗಳಿಗೆ ಏನೋ ಮಾಡ್ಬಿಡ್ತಾರೆ ಅನ್ಕೊಂಡು ನೀವು ಕೋರ್ಟ್ ಮೆಟ್ಲಿಗೆ ಹೋಗೋದು ಅದು ಅವಿವೇಕತನದ ಪರಮಾವಧಿ ಅಂತ ನಾನಾದರೂ ಅನ್ಕೋತೀವಿ. ನೀವು ಈ ಕೂಡಲೇ ನೀವು ಏನು ಇದು ಅನ್ಕೊಂಡಿದ್ದೀರಿ ಅದನ್ನು ಕೂಡಲೇ ವಾಪಸ್ ತಕೊಳ್ಳಿ. ಅದೇ ನ್ಯಾಯಾಂಗದಲ್ಲಿ ಏನು ಸ್ಟೇ ಸಿಕ್ಕಿದೆ ಅಂತ ಹೇಳ್ತಿದ್ರೆ ಮುಂದಿನ ದಿನಗಳಲ್ಲಿ ನಾವು ಇದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿ ಇವತ್ತು ಮೈಸೂರು ವಿಷಯದಲ್ಲಿ ಇವತ್ತು ಮಾಡಿದೆ, ಸಂಶೋಧಕರ ಸಂಘ ಮಾಡಿದ್ದೀವಿ, ದಲಿತ ವಿದ್ಯಾರ್ಥಿಗಳ ಸಂಶೋಧಕರ ಸಂಘ. ನಾಳೆ ದಿನ ಬೃಹತ್ ಪ್ರತಿಭಟನೆನ ನಾವು ಇದ್ರ ವಿರುದ್ಧ ನಾವು ಮಾಡೇ ಮಾಡ್ತೀವಿ. ಕೂಡಲೇ ಇವರು ಯು ಜಿ ಸಿ ಅವರು ಇವರು ಒತ್ತಡಕ್ಕೆ ಮಣಿದು ವಾಪಸ್ ಅಂತ ತಕ್ಕಬಾರ್ದು, ಅದು ಜಾರಿ ಜಾರಿಯಾಗಲಿ ಅಂತ ಮೈಸೂರು ವಿಶ್ವವಿದ್ಯಾಲಯ ಸಂಶೋಧಕರ ಸಂಘ ಮತ್ತು ದಲಿತ ವಿದ್ಯಾರ್ಥಿ ಒಕ್ಕೂಟ ಆಗ್ರಹ ಮಾಡ್ತಾರೆ.
ನಮಸ್ಕಾರ, ನನ್ನ ಹೆಸರು ಮಲ್ಲೇಶ್ ಬಾಚಳ್ಳಿ ಅಂತ, ಸಂಶೋಧಕರ ಸಂಘದ ಉಪಾಧ್ಯಕ್ಷ, ಮೈಸೂರು ವಿಶ್ವವಿದ್ಯಾನಿಲಯ. ನೋಡಿ, ಈಗ ಏನಾಗಿದೆ ಅಂತಂದರೆ, ಈ ಹಿಂದೆ ನಿನ್ನೆ ಮೊನ್ನೆ ಯು ಜಿ ಸಿ ಒಂದು ಹೊಸ ಆ್ಯಕ್ಟನ್ನು ತಂದಿದೆ. ಎಸ್ ಸಿ ಎಸ್ ಟಿ ದೌರ್ಜನ್ಯ ತಡೆ ಕಾಯ್ದೆ ಹಾಗೂ ಒ ಬಿ ಸಿ ದೌರ್ಜನ್ಯ ತಡೆ ಕಾಯ್ದೆ, ಲೈಂಗಿಕ ಕಿರುಕುಳ ಮತ್ತು ಮಹಿಳಾ ದೌರ್ಜನ್ಯದ ವಿರುದ್ಧವಾಗಿ ಅದನ್ನು ತಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ಯು ಜಿ ಸಿ ಒಂದು ಹೊಸ ನಿಯಮವನ್ನು ಜಾರಿಗೊಳಿಸ್ತು. ಆದರೆ ಈ ಮನುವಾದಿ ಮನಸ್ಥಿತಿಗಳಿಂದ ಕೂಡಿದಂತಹ ಒಂದಷ್ಟು ವಿದ್ಯಾರ್ಥಿಗಳು ಹಾಗೂ ಹೊರಗಿನವರು ಸೇರಿಕೊಂಡು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಈ ಕಾಯ್ದೆಯನ್ನು ಜಾರಿಗೊಳಿಸಬಾರ್ದು, ನಾವು ತಡೆ ಒಡ್ಡಬೇಕು.
ಯಾಕಂತಂದರೆ ಶತಶತಮಾನಗಳಿಂದ ಇವ್ರ ಮೇಲೆ ನಾವು ದೌರ್ಜನ್ಯ ನಡೆಸ್ಕೊಂಡೇ ಬಂದಿದ್ದೀವಿ. ಅದನ್ನು ಇನ್ನೂ ನಡೆಸಬೇಕು ಅನ್ನೋ ಮನಸ್ಥಿತಿನಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಸುಪ್ರೀಂ ಕೋರ್ಟ್ ಮುಖಾಂತರ ಇವತ್ತು ಅದನ್ನು ತಡೆಗಟ್ಟಿದ್ದಾರೆ. ಈ ನಾವು ಈ ನಿಮ್ಮ ಮಾಧ್ಯಮದ ಮೂಲಕ ಏನು ಕೇಳ್ಕೊತೀವಿ ಅಂತಂದರೆ, ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಸಂಶೋಧಕರ ಸಂಘ ಹಾಗೂ ದಲಿತ ವಿದ್ಯಾರ್ಥಿ ಒಕ್ಕೂಟ ಇಡೀ ಮೈಸೂರು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳ ಪರವಾಗಿ ಆ ಒಂದು ಕಾಯ್ದೆಗೆ ನಮ್ಮ ಬೆಂಬಲವನ್ನು ಸೂಚಿಸ್ತಾ, ಸುಪ್ರೀಂ ಕೋರ್ಟು ತತ್ಕ್ಷಣದಲ್ಲಿ ಇದನ್ನು ಪರಿಶೀಲನೆ ಮಾಡಿ ದೌರ್ಜನ್ಯ ತಡೆ ಕಾಯ್ದೆಯನ್ನು ಜಾರಿಗೊಳಿಸಬೇಕು ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತೀವಿ.
ಜಾತಿ ಮತ್ತು ಧರ್ಮ ತಾರತಮ್ಯ, ಲಿಂಗ ತಾರತಮ್ಯಗಳು ಇದಾವೆ ಅಂತ ಒಪ್ಕೋಬೇಕಾಯ್ತದೆ. ಮತ್ತು ಅದು ಬೇರೆ ಥರ ನಾನು ವ್ಯಾಖ್ಯಾನ ಮಾಡಬೇಕಾಯ್ತದೆ. ಯಾಕಂತಂದರೆ ಯು ಜಿ ಸಿ ಅಷ್ಟು ಸುಲಭವಾಗಿ ಈ ಯೋಚನೆನ ತಜ್ಞರು ಇಲ್ದೇ ಇದನ್ನು ಕಾಯ್ದೆನ ಜಾರಿ ಮಾಡೋಕ್ಕೆ ಹೊರಟಿಲ್ಲ. ಕಾನೂನು ಈಗ ಸಂವಿಧಾನದಲ್ಲಿ ಆರ್ಟಿಕಲ್ ಸೆವೆಂಟೀನ್ ಇದೆ, ಅಸ್ಪೃಶ್ಯತೆ ವಿರೋಧಿ ಕಾಯ್ದೆ ಇದೆ, ಆರ್ಟಿಕಲ್ ಇದೆ. ಆದರೂ ಕೂಡ ಅಸ್ಪೃಶ್ಯತೆ ಆಚರಣೆ ನಡೀತಾ ಇಲ್ವಾ? ನಡೀತಾ ಇದೆ. ಇದನ್ನೇನಪ್ಪ ಅಂತಂದರೆ ತಾರತಮ್ಯ ಇದೆ, ಇದನ್ನು ಪರಿಣಾಮಕಾರಿಯಾಗಿ ಮಾಡಬೇಕು ಅಂತ ಈ ನಿಟ್ಟಿನಲ್ಲಿ ಹೊಸ ನಿಯಮವನ್ನು, ಕಾಯ್ದೆಯನ್ನು ತರಕ್ಕೆ ಯು ಜಿ ಸಿ ಮುಂದಾಳಾಗಿ ಮುಂದೆ ಬೆಂಬಲ ಇದೆ.
ಈಗ ಹೊಸ ಹೊಸ ನಿಯಮಕ್ಕೆ ನಿಮ್ಮ ಬೆಂಬಲ ಬೆಂಬಲ ಇದೆ.
ಮತ್ತು ವಿದ್ಯಾರ್ಥಿಗಳಾದವರು ಇದು ನಿಜವಾಗ್ಲೂ ಇದು ಖಂಡನೀಯ, ವಿರೋಧ ಮಾಡ್ತಿರೋದು ಖಂಡನೀಯ. ಎಲ್ಲರಿಗೂ ಕೂಡ ಬ ಬಾಳಕ್ಕೆ ಸಮಾನತೆಯಿಂದ ಬಾಳಕ್ಕೆ ಮತ್ತು ಕಲಿಯೋಕ್ಕೆ ಯು ಜಿ ಸಿ ನಿಯಮ ದಾರಿ ಮಾಡಿಕೊಟ್ಟಿದೆ ಅಂತ.
ಅಲ್ಲ, ಈಗ ಸುಪ್ರೀಂ ಕೋರ್ಟ್ ಅದಕ್ಕೆ ತಡೆ ನೀಡಿದೆ, ಅದನ್ನು ಮತ್ತೆ ಪರಿಶೀಲನೆ ಮಾಡಬೇಕು ಅಂತ ಏನಾದ್ರು ಹೇಳ್ತೀರಾ ಕೋರ್ಟ್ಗೆ?
ಹಾಂ ಸುಪ್ರೀಂ ಕೋರ್ಟ್ನ ಸುಪ್ರೀಂ ಕೋರ್ಟು ದಯವಿಟ್ಟು ಸುಪ್ರೀಂ ಕೋರ್ಟಲ್ಲಿ ನಾನು ಕೇಳ್ಕೊತಿರೋದೇನು ಅಂತಂದರೆ, ಇದನ್ನ ವಿಮರ್ಶಿಸಿ ನ್ಯಾಯಯುತವಾಗಿ, ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ಇದಿತ್ತು ಅಂದರೆ ದಯವಿಟ್ಟು ಜಾರಿ ಮಾಡಿ. ಸೊ ಕ್ಯಾಂಪಸ್ಗಳು ಅದರ ಕ್ಯಾಂಪಸ್ಗಳಲ್ಲಿ ಶೋಷಣೆ ಇಲ್ವಾ, ತಾರತಮ್ಯನೇ ಇಲ್ವಾ? ರೋಹಿತ್ ವೆಮುಲನ ಸಾವು ಯಾಕಾಯಿತು? ಆತನೇ ಆತನ ಯಾತನೆಮಯವಾದ ಸಾವು ಇನ್ನೂ ಕೂಡ ನಾವು ಆ ನೆನೆಸ್ಕೊಂಡಷ್ಟು ಸಂಕಟ ನನಗೆ ಹೆಚ್ಚಾಗುತ್ತೆ. ಇದನ್ನು ಸುಪ್ರೀಂ ಕೋರ್ಟು ಪರಿಶೀಲಿಸಿ ವಿಮರ್ಶಿಸಿ ಒಂದು ನಿರ್ಧಾರ ತಗೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.